ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruti 800 AC ಗಾಡಿ ಚಾನಲ್ ಒಂದು ಸೇಲಿಗೆ ಬಂದಿದೆ ವೀಕ್ಷಕರೇ. 2001 ಮಾಡಲಾಗಿರುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕು ಅಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಏನೋ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಾದರೂ ಒಂದು Maruti 800 ಕಾರ್ ಹುಡುಕ್ತಿದ್ರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ನಾವು ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ದರೆ ವಾಟ್ಸಪ್ಪಲ್ಲಿ ನಂಬರ್ ಫೋಟೋ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಸಹ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವ್ರ ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
800.
Maruti 800?
ಹಾಂ, AC ಇದೆ.
ಹಾಂ.
AC.
AC.
ಹಾಂ.
ಓಕೆ, ಯಾವ್ದು ಮಾಡಲು ಸರ್ ಅದು?
2001.
ಓಕೆ, ಓನರ್ ಎಷ್ಟು ಜನ?
ಓನರ್ 4.
ಓಕೆ, ಈಗ ಗಾಡಿ ಕಿಲೋಮೀಟ್ರ್ ಏನು ರನ್ನಿಂಗ್ ಇದೆ, ಎಷ್ಟು ಹೊಡಿದೆ ಒಂದು?
ಹ್ಞೂ. ಅದು ಎಷ್ಟು, 82 ಚಿಲ್ಲರೆ ಓಡಿದೆ ಅಷ್ಟೇ.
82,000 ಚಿಲ್ಲರೆ ಹೊಡಿದೆಯಾ?
ಹಾಂ.
ಪೆಟ್ರೋಲ್ ಒಂದೇನಾ?
ಪೆಟ್ರೋಲ್, ಗ್ಯಾಸ್ ಗೀಸ್ ಇಲ್ಲ, ಪೆಟ್ರೋಲ್.
ಓಕೆ, ಇದೇನು MPF ಬರುತ್ತಾ, ಕಾರ್ಬೇಟ್ರ್ ಬರುತ್ತಾ ಸರ್ ಇಂಜಿನು?
ಹಾಂ, ಕಾರ್ಬೇಟ್ರ್ ಬರುತ್ತೆ ಅದು. 2002 ಅಲ್ಲಿ MP ಬಂದಿದೆ ಅಲ್ಲ.
ಹಾಂ ಹಾಂ ಹಾಂ.
ಈ 2001ರಲ್ಲಿ ಕಾರ್ಬೇಟ್ರ್ ಅಲ್ಲ.
ಓಕೆ.
ಬ್ಯಾಟ್ರಿ ಎಲ್ಲ ಹೊಸ್ತು.
ಹ್ಞೂ.
ಎಂಥ ಪ್ರಾಬ್ಲಮ್ ಇಲ್ಲ, ಒಳ್ಳೆ ಇಂಜಿನ್ ಗಿಂಜಿನ್ ಎಲ್ಲ ಸ್ಮಾರ್ಟ್ ಇದೆ.
ಹ್ಞೂ ಹ್ಞೂ ಹ್ಞೂ.
ಏನು ತೊಂದರೆ ಇಲ್ಲ.
ಬಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ರೀಪೇಂಟ್ ಏನೋ ಆಗಿದೆ ಸರ್?
ಹ್ಞೂ. ಹಾಂ, ಇಲ್ಲ, ಒಳ್ಳೆಯದಿದೆ.
ಏನು ಡೆಂಟು ಸ್ಕ್ರಾಚು ಆ ಥರ ಏನಿಲ್ಲ?
ಇಲ್ಲ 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 ಇಲ್ಲ, ಹಾಗೇನಿಲ್ಲ, ನಾವು ಓಡಿಸಿದ್ವಿ.
ಈಗ AC ಎಲ್ಲ ವರ್ಕಿಂಗ್ ಐತಾ?
ಹಾಂ, AC working ಇದೆ, ಸೆಟ್ ಇದೆ, AC work ಇದೆ.
ಹ್ಞೂ.
AC ಎಲ್ಲ ವರ್ಕ್ ಇದೆ, ನಾವು ಹಾಕ್ತೀವಲ್ಲ.
ಓಕೆ.
ಸಿಸ್ಟಮ್ ಗಿಸ್ಟಮ್ ಎಲ್ಲ ಇದೆ.
ಹ್ಞೂ.
ಎಲ್ಲ ಇದೆ.
ಟೈರೆಲ್ಲ ಹೆಂಗಿದೆ ಸರ್ ಗಾಡೀಲಿ?
ಟೈರ್ 90% ಇದೆ.
ಓಕೆ, ಈಗ ಗಾಡಿ ಎಲ್ಲ ರೆಕಾರ್ಡ್ಸ್ ಒರಿಜಿನಲ್ ಇದಾವಾ?
ಹ್ಞೂ. ಒರ್ಜಿನಲ್ ರೆಕಾರ್ಡ್ಸ್ ಇದೆ, ಮತ್ತು ನಿಮ್ಮದು FC 5 ವರ್ಷ ಇದೆ.
ಹ್ಞೂ.
ಇನ್ಸೂರೆನ್ಸ್ ಇನ್ನೂ ಅಂದರೆ ಮೇ ಏಪ್ರಿಲ್ವರೆಗಿದೆ, ಬರೋ 26 ತನಕ.
ಓಕೆ.
ಹಾಂ, ಇನ್ಸೂರೆನ್ಸ್ ನಾವು ಮಾಡಿಸಿ, ಇದು FC ನಾವು ಮಾಡಿಸಿದ್ದು 5 ವರ್ಷ ಇದೆ ಇನ್ನು.
ಹ್ಞೂ ಹ್ಞೂ. ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಹಾಂ, ಏನು ತೊಂದರೆ ಇಲ್ಲ. ಗಾಡಿ ಇಲ್ಲಿ ಕೊಪ್ಪ ಕುದುರೆಗುಂಡಿ ಅಂತ.
ಕೊಪ್ಪ ಅಂದರೆ ಡಿಸ್ಟಿಕ್ ಯಾವ್ದು ಬರುತ್ತೆ?
ಚಿಕ್ಕಮಗಳೂರು ಡಿಸ್ಟಿಕ್ ಬರುತ್ತೆ.
ಹಾಂ ಹಾಂ.
ಹ್ಞೂ ಹ್ಞೂ ಹ್ಞೂ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಗಾಡಿ ನಾನು ಕೊಟ್ಟಿದ್ದೆ 60.
60,000?
ಹ್ಞೂ, ಕೊಟ್ಟಿದ್ದೆ 60, ನಾವು ಕೊಟ್ಟು ತಂದಿದ್ದೆ 60, ಮತ್ತು ಸ್ವಲ್ಪ ಸ್ವಲ್ಪ ಎಲ್ಲ ಇತ್ತು, ನಾವು ಮಾಡಿಸ್ಕೊಂಡೆ ಮತ್ತೆ.
ಓಕೆ, ಅಂದರೆ ಏನಾದರೂ 60,000ದಲ್ಲಿ ಕಡಿಮೆ ಆಗುತ್ತಾ ಏನಾದರೂ ಫಿಕ್ಸಾ?
ನೋಡೋಣ, ಏನು ಹೆಚ್ಚು ಕಮ್ಮಿ ಮಾಡೋಣ.
ಹ್ಞೂ.
ನಿಮಗೂ ಕೊಡಬೇಕಲ್ಲ.
ಹ್ಞೂ, ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ. ಹಾಂ, ಹಾಕಿ, ಇದೆ ಹಾಕಿ, ಹಾಂ.
ಸರಿ ಸರ್, ಓಕೆ.